ಒಂದು ದೊಡ್ಡ ಶಾಪ.
ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ನಗರದಲ್ಲಿ Vishwa Hindu Parishath, ಬಜರಂಗದಳ ಹಾಗೂ ಚಳ್ಳಕೆರೆ ನಗರದ Hindu ಪರ ಸಂಘಟನೆಗಳ ನೇತೃತ್ವದಲ್ಲಿ ಪಶ್ಚಿಮ ಬಂಗಾಳ ಹಾಗೂ ಕಾಶ್ಮೀರದಲ್ಲಿ ನಡೆದ ಅಮಾಯಕ ಹಿಂದೂಗಳ ಹತ್ಯೆಯನ್ನು ವಿರೋಧಿಸಿ ಚಳ್ಳಕೆರೆಯಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮಾಡಲಾಯಿತು.
ಇತ್ತೀಚೆಗೆ
ವಾಲ್ಮೀಕಿ ವೃತ್ತದಿಂದ ನೆಹರು ವೃತ್ತದವರೆಗೆ ನೂರಾರು ಜನ ಹಿಂದೂಪರ ಘೋಷಣೆಗಳನ್ನು ಕೂಗ್ತಾ ನೆಹರು ವೃತ್ತದಲ್ಲಿ ಹುತಾತ್ಮರಾದ Hindu ಬಾಂಧವರಿಗೆ ಪುಷ್ಪ ಮತ್ತು ದೀಪಗಳನ್ನು ಸಮರ್ಪಿಸುವ ಮೂಲಕ ಶ್ರದ್ಧಾಂಜಲಿಗಳನ್ನು ಸಮರ್ಪಿಸಿದರು. ಹಾಗೆ ಈ ಒಂದು ಪ್ರತಿಭಟನೆಯಲ್ಲಿ ಎಲ್ಲ ಪಕ್ಷದ ತಾಲೂಕು ಅಧ್ಯಕ್ಷರು ಹಾಗೂ ಮುಖಂಡರು, ಮಹಿಳೆಯರು ಭಾಗವಹಿಸಿದರು. ಜಿಲ್ಲಾ ವರದಿಗಾರರು ಹಾಲೇಶ್ ಯಾದವ್ ಬೆಳಗೆರೆ.
ಪ್ರಪಂಚದಲ್ಲಿ ಇರೋದೇ ಭಾರತ ದೇಶದಲ್ಲಿ ಹಿಂದೂಗಳು. ಆ ದೇಶದಲ್ಲೂ ಕೂಡ ಹಿಂದೂಗಳಿಗೆ ನೆಮ್ಮದಿಯಾಗಿ ವಾಸ ಮಾಡೋದಕ್ಕೆ ಅವಕಾಶ ಇಲ್ಲದೆ ಇರುವಂತ ಪರಿಸ್ಥಿತಿ ಈಗಾಗಲೇ ಬಂದು ಒದಗಿದೆ. ಯಾಕೆ ಅಂತಂದ್ರೆ ಅನೇಕ ಕಡೆ ಹಿಂದೂಗಳ ಮೇಲೆ ನಡೆಯುವಂತ ದೌರ್ಜನ್ಯ ಹೊರಗಡೆ ಬರ್ತಾನೆ ಇಲ್ಲ. ವಿಶೇಷವಾಗಿ ನಗರಗಳಲ್ಲಿ ಅನೇಕ Hindu ಸಂಘಟನೆಗಳ ಮೇಲಾಗ್ಬೋದು, Hindu ಜನಾಂಗದ ಮೇಲಾಗ್ಬೋದು, ದರ್ಪ, ದೌರ್ಜನ್ಯ ಇತ್ಯಾದಿಗಳು ನಿರಂತರವಾಗಿ ನಡೀತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ದೇಶಾದ್ಯಂತ ನಾವು ಎಚ್ಚೆತ್ತಬೇಕಾಗಿದೆ. ಆದ್ದರಿಂದ ಈ ದಿನ ಈ ನಗರದಲ್ಲೂ ಕೂಡ ಈ ಪ್ರತಿಭಟನಾ ಮೆರವಣಿಗೆಯನ್ನ ಮತ್ತು ಇತ್ತೀಚೆಗೆ ಪಹಲ್ಗಾಮ್ನಲ್ಲಿ ನಡೆದಂತಹ ಎಲ್ಲ Hindu ಬಾಂಧವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸುವಂತ ಸಲುವಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ದೇಶಾದ್ಯಂತ ಇಂಥ ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆ ಬರೀ ಪ್ರತಿಭಟನೆಯಾಗಿ ಅಷ್ಟೇ ಉಳಿಬಾರ್ದು, ಮುಂದೆ ನಮಗೆ ರಕ್ಷಣೆಯನ್ನ ನೀಡುವಂತ ಒಂದು ಪರಿಸ್ಥಿತಿ ಬರಬೇಕು. ನಮ್ಮ ಸರ್ಕಾರಗಳಾಗ್ಬೋದು, ನಮ್ಮ ಜನಪ್ರತಿನಿಧಿಗಳಾಗ್ಬೋದು, ಇದರ ಬಗ್ಗೆ ಎಚ್ಚರಿಕೆಯಿಂದ ಈ ಸಮಸ್ಯೆಯನ್ನ ನಿರ್ಮೂಲನೆ ಮಾಡಬೇಕು, ಭಯೋತ್ಪಾದನೆಯನ್ನ ಮೂಲೋಚ್ಚಾಟನೆ ಮಾಡಬೇಕು ಅನ್ನುವಂತ ಒಂದು ನಿರ್ಧಾರವನ್ನ ಗಟ್ಟಿಯಾಗಿ ತೆಗೆದುಕೊಳ್ಬೇಕು. ಅದಕ್ಕೆ ಸಮಸ್ತ ಹಿಂದೂಗಳು ಕೂಡ ಒಂದಾಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಭಾರತ್ ಮಾತಾ ಕಿ. ಏನು ಜಮ್ಮು ಕಾಶ್ಮೀರದಲ್ಲಿ ಆಗಿರುವ ಘಟನೆ ನಮ್ಮೆಲ್ಲರಿಗೂ ತಿಳಿದಿದೆ. ಇಂತಹ ಘಟನೆಗಳು ನಿರಂತರವಾಗಿ ನಡೀತಿವೆ. ಯಾಕಂದ್ರೆ ನಮ್ಮ ಸಮಾಜ, Hindu ಸಮಾಜ ಒಗ್ಗಟ್ಟಿನ ಕೊರತೆ ಇದೆ. ಈ ಒಗ್ಗಟ್ಟಿನ ಕೊರತೆಯಿಂದ ಕಾರಣಕ್ಕಾಗಿ ಯಾರು ಕೇವಲ ನಮ್ಮ ದೇಶದಲ್ಲಿ ಇರುವಂತ 15% ಇರುವಂತ ಒಂದು ಸಮಾಜ ನಮ್ಮ ದೇಶದ ಹಿಂದೂಗಳ ಮೇಲೆ ನಿರಂತರವಾಗಿ ಒಂದು ದಬ್ಬಾಳಿಕೆಯನ್ನು ಮಾಡ್ತಿದೆ. ನಮ್ಮ ದೇಶ ಜಮ್ಮು ಕಾಶ್ಮೀರದಲ್ಲಿ ಆಗಿದೆ, ಮುಂದೆ ಆದ್ರೂ ಆಶ್ಚರ್ಯ ಪಡ್ಬೇಕಾಗಿಲ್ಲ. ಆದ್ದರಿಂದ ನಾವು ಜಾತಿ ಭೇದವನ್ನು ಮರೆತು ಎಲ್ಲರೂ ಹಿಂದೂಗಳು ಒಗ್ಗಟ್ಟಾಗ್ತಿದ್ರೆ ಆದ್ರೂ ತಪ್ಪಾಗ್ಲಿಕ್ಕಿಲ್ಲ. ನಾವು ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆ ಸಿಂಧೂರ ಅಂತ ಹೇಳ್ತೀವಿ. ಜಮ್ಮು ಮತ್ತು ಕಾಶ್ಮೀರ ಒಂದು ಶಾಂತಿಯುತ ಒಂದು ನಗರ. ಅಲ್ಲಿ ಒಂದು ಎಲ್ಲ ದೇಶದ ವಿವಿಧ ಮೂಲಗಳಿಂದ ಪ್ರೇಕ್ಷಣಿಕ ಸ್ಥಳಕ್ಕೆ ಹೋಗಿ ಏನು ಕಳೆದ ಬಾರಿ 371 ಆರ್ಟಿಕಲ್ 371 ರದ್ದು ಮಾಡಿದ್ರು. ದೇಶವನ್ನ ಇಡೀ ಆವಾಗ ಹೇಳಿದ್ರು, ಕೆಲವು ವಿರೋಧ ಪಕ್ಷದ ನಾಯಕರುಗಳು ಎಲ್ಲರೂ ಹೇಳಿದ್ರು, ದೇಶದಲ್ಲಿ ಅಭದ್ರತೆ ಸೃಷ್ಟಿಯಾಗುತ್ತೆ, ದೇಶವನ್ನ ಇಡೀ ಜಮ್ಮು ಕಾಶ್ಮೀರನ್ನೇ ಹತ್ತಿ ಉರಿಸ್ತೀವಿ ಅಂತ ಹೇಳಿದ್ರು. ಅದನ್ನ ಕೆಲ್ಲ ಬದಿಗೊತ್ತು ನಮ್ಮ ದೇಶದ ಪ್ರಧಾನಿಗಳು ಆರ್ಟಿಕಲ್ 371 ರದ್ದು ಮಾಡಿದ್ರು. ಅದಕ್ಕೆ ಪ್ರತಿಕಾರವಾಗಿ ನಿನ್ನೆ ಒಂದು ಕಳೆದ 3 ದಿವಸಗಳಿಂದ ಜಮ್ಮು ಕಾಶ್ಮೀರದಲ್ಲಿ ನಡೀತು. ಅಲ್ಲಿ ಒಂದು ಮೋದಿಯವರ ಕಾರ್ಯಕ್ರಮ ನಿಶ್ಚಿತ ಆಗಿತ್ತು. ಆದ್ರಿಂದ ತನ್ನ ಕುಟುಂಬದಲ್ಲಿರುವ ಸದಸ್ಯರ ಮುಂದ್ಗಡೆ ಒಬ್ಬರನ್ನ ಕೊಲೆ ಶೂಟಿಗೆ ಬಲಿ.